ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹಾಯ್ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಇಂದಿನಿಂದ ಯಾವೆಲ್ಲ ರಾಶಿಯವರಿಗೆ ಅದೃಷ್ಟ ಅಂತ ತಿಳಿಯೋಣ ಬನ್ನಿ ಸ್ನೇಹಿತರೆ. ಇಂದಿನಿಂದ 2060ರವರೆಗೂ ಈ 6 ರಾಶಿಯವರಿಗೆ ಭಾರಿ ಅದೃಷ್ಟ. ಗಜಕೇಸರಿ ಯೋಗ, ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ, ಗುರುಬಲ ಶುರುವಾಗುತ್ತೆ ಮತ್ತು ಇಂದಿನಿಂದ ತಾಯಿ ಚಾಮುಂಡೇಶ್ವರಿಯ ಕೃಪೆ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳಬಹುದು. ಇಂದಿನಿಂದ ಯಾವೆಲ್ಲ ರಾಶಿಯವರಿಗೆ, 6 ರಾಶಿಯವರಿಗೆ ಯೋಗ ಫಲ ಶುರುವಾಗ್ತಿದೆ ಅಂತ ನೋಡೋಣ ಬನ್ನಿ ವೀಕ್ಷಕರೇ. ಇಂದಿನಿಂದ ನಿಮಗೆ ವ್ಯಾಪಾರದಲ್ಲಿ ಕೂಡ ಲಾಭವನ್ನು ಉಂಟಾಗುತ್ತೆ ಮತ್ತು ರಾಜಕಾರಣಿಗಳಿಗೆ ಲಾಭವಾಗುತ್ತದೆ. ನಿಮ್ಮ ಕಠಿಣ ಕೆಲಸ ಮತ್ತು ಪರಿಶ್ರಮವನ್ನು ಪ್ರಶಂಸಲಾಗುತ್ತೆ ಅಂತ ಹೇಳಬಹುದು. ಮತ್ತು ಆದರೆ ಅದೇ ಒಂದು ಸಮಯದ ಕಡೆಗೆ ಶತ್ರುಗಳ ದೋಷ ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ ಮತ್ತು ನಿಮಗೆ ಹೊಸ ಕೆಲಸ ಮತ್ತು ಉದ್ಯೋಗದ ಬಗ್ಗೆ ಜಯ ಸಿಗುತ್ತೆ ಅಂತ ಹೇಳಬಹುದು. ಮತ್ತೆ ನಿಮಗೆ ಹೊಸ ಸಂಬಂಧಗಳು ಪ್ರಯೋಜನಕಾರಿಯಾಗುತ್ತವೆ ಅಂತ ಹೇಳಬಹುದು. ಮತ್ತೆ ಹಣ ನಿಮಗೆ ಬಂದು ಸೇರಬಹುದು. ನೀವು ಯಾವ್ದಾದ್ರು ಒಂದು ಹೊಸ ಕೆಲಸದ ಬಳಿಗೆ ಹೋಗ್ತೀರಾ ಅಂತ ಹೇಳಬಹುದು. ಮತ್ತು ನಿಮಗೆ ಈ ದಿನ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಸಿಗುವುದರಿಂದ ನೀವು ರಾಜಯೋಗ ಪಡಿತೀರಾ ಅಂತ ಹೇಳಬಹುದು. ನಿಮಗೆ ವೃದ್ಧಿಯಲ್ಲಿ ಪ್ರಗತಿ ಕಂಡು ಬರುತ್ತದೆ ಮತ್ತು ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಆರ್ಥಿಕವಾಗಿ ನೀವು ಇಂದಿನಿಂದ ಅಭಿವೃದ್ಧಿಯನ್ನು ಕಾಣುತ್ತೀರಾ ಅಂತ ನಾವು ಹೇಳಬಹುದು. ಹಾಗಾದ್ರೆ ಇಷ್ಟೆಲ್ಲ ಲಾಭವನ್ನು ಪಡೆದು ತಾಯಿ ಚಾಮುಂಡೇಶ್ವರಿಯ ಅನುಗ್ರಹವನ್ನು ಪಡೆಯುತ್ತಿರುವ ರಾಶಿಗಳು ಯಾವ್ಯಾವು ಅಂತ ತಿಳಿಯೋಣ ಬನ್ನಿ ಸ್ನೇಹಿತರೆ. ಮೇಷರಾಶಿ, ಮೀನರಾಶಿ, ತುಲಾರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಕನ್ಯಾ ರಾಶಿ. ಈ 6 ರಾಶಿಯವರಿಗೆ ರಾಜಯೋಗ ಬರಲಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.